ಬರ್ರಿಪ್ಪ ಬರ್ರಿ, ಬಂದ್ ಹೆಂಗ್ ನಿಂತಾರ ನೋಡ್ ನನ್ ಮುಂದೆ ಇವ್ರು. ಹಾ, ನೂರಿಟ್ಟಂಗಿ ಎರಡಾಳ ಮ್ಯಾಗ ಹಾಕಾಕ ಆಗಿಲ್ಲ ಅಂತ ಬಂದ್ ನನ್ ಮುಂದ್ ನಿಂತ ಹೇಳ್ತಾರ ಇವ್ರು. ಸಿಟ್ಟು ನೆತ್ತಿಗೇರೈತಿ. ನೀವೆಂತ ಆಳ ಆಗಿಲ್ಲ ಅಂತ ಬಂದ್ ಹೇಳಿದ್ರ ಕೇಳ್ತಾನಂತ ತಿಳಿದ್ರೇನ? ನೀವು ಸ್ವಂತ ಕೆಲಸ ಹೇಳ್ರಿ, ಗೊತ್ತಾಕತ್ ನಿಮ್ಗ. ನಿಮ್ಗೇನ್ ಟೆನ್ಷನ್ಪ? ರಾತ್ರಿ ನಿದ್ದೆ ಬರೋದಿಲ್ಲ, ಹೊಟ್ಟಿಗೆ ಊಟ ಸೇರಲ್ಲ.
Oh my god.
ನಿಮ್ಗೇನು ಗೊತ್ತ? ಫೋನ್ ಹಚ್ಚಿ ಮಾಲಕ್ರ ನನಗೆ ಹೆಟತಾರ. ಎಷ್ಟ್ ಹೇಳಿದ್ರ ಅಷ್ಟ ಬಿಡ ನಿಮ್ಗ. ನಮ್ ಕೈಲಿ ಆಗೋದಿಲ್ಲ ಅಂತ ಮೊದ್ಲ ಹೇಳ್ಬೇಕಿಲ್ಲ, ಬ್ಯಾರೆದಾರು ಕಳಿಸ್ತಿದ್ನಪ್ಪ. ಅದ್ರಾಗ ಏನೈತಿ? ನನ್ನ ಹೆಸರು ಕೆಡಿಸಿ ದುಡ್ಯಾಕ ಗೋವಾ ಕಳ್ಸಕ್ ನಿಂತಾರ ಇವ್ರು. ನೀವೆಂತ ಆಳ?